ಪಂಚಮಸಾಲಿ ಟುವೆ ಹಾಗೂ ಲಿಂಗಾಯತ ಐತಿಹಾಸಿಕವಾದಂತಹ ಸುವರ್ಣ ವಿಧಾನಸೌಧಕ್ಕೆ ಮೃತಿಗೆ ಹಾಕುವಂತಹ ಹೋರಾಟ ಏನು ಬೆಳಗಾವಿಯ ಗೊಂಡಸ್ಕೊಪ್ಪದ ಪ್ರದೇಶದಲ್ಲಿ ಪಂಚಮಸಾಲಿ ಸಂಘರ್ಷ ಸಮಾವೇಶದಲ್ಲಿ ಬಹಳ ಶಾಂತಿಯುತವಾಗಿರ್ತಕ್ಕಂತ ಹೋರಾಟ ಇಷ್ಟೆಲ್ಲಾ ಹೋರಾಟ ಯಶಸ್ವಿ ಆಗುವಂತ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಕಳಕಳಿ ಆಗ್ರಹ ಏನಿದ್ದು ರಾಜ್ಯದ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಪಂಚಮಸಾಲಿ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆ ಕೊಡ್ಬೇಕು ಎನ್ನುವಂತ ಒಂದು ಆಗ್ರಹ ಇತ್ತು ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ದಿನ ಸಚಿವರು ಬಂದರು ಬಂದಂತ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂತ ಮಾತ್ರ ಆಗಲಿಲ್ಲ ನಿಮ್ಮ ಅಭಿಪ್ರಾಯ ಕೇಳಕ್ ಹೊಂದ ಸ್ವಾಮೀಜಿ ಅಂತ ಮಾತ್ರ ಸಚಿವರು ಹೇಳಿದ್ರು ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ ಇಲ್ಲ ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ನಾವು ಇದ್ದಲ್ಲೇ ನಾವು ಹೋಗ್ತೀವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯುತ ಹೋರಾಟ ಮಾಡಕೊಂಡಿ ಆದ್ರೆ ಇಲ್ಲಿರ್ತಕ್ಕಂಥ ಎಡಿಜಿಪಿ ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರು ತನ್ನ ಸ್ವತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳಿ ಮಾಡ್ಸಾರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿ ಕೊಡ್ತಾರೋ ಒಟ್ಟಾರೆ ಲಿಂಗಾಯತ ಹೋರಾಟವನ್ನ ಹತ್ತಿಕ್ಕುವಂತ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲಾನ್ ಮಾಡಿದ ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡಿ ಗೆದ್ದಿಸುವಂತದ್ದು ಬೆದರಿಸುವಂತದ್ದು ಅವರ ನಂಬರ್ ಬರ್ಕೊಳ್ಳುವಂತ ಪ್ರಯತ್ನ ಮಾಡಿ ಅದಕ್ಕೂ ನಮ್ ಜನಕ್ಕೆ ಕುಗ್ಲಿಲ್ಲ ಕೊನೆಗೆ ನಮ್ಮ ಟ್ಯಾಕ್ಟರ್ ಗಳನ್ನ ಸೀಜ್ ಸರ್ ಅದಕ್ಕೂ ನಮ್ ಜನ ಬರ್ಲಿಲ್ಲ ಕೊನೆಗೆ ನಮ್ಮ ಕ್ರೂಜರ್ ಗಳನ್ನ ನಿರ್ಬಂಧ ಮಾಡ್ತಿರೋದ್ ಅದಕ್ಕೂ ನಮ್ ಜನ ಯಾವ ಕಾರಣ ಕರ್ಜಿಲಿಲ್ಲ ಕೊನೆಗೆ ನಿಮ್ಮ ಸ್ಥಳವನ್ನೇ ಪರಮೇಶ್ ಪಡುವಂಥದ್ರು ಅದಕ್ಕೂ ನಾವು ಗುದ್ದಿಲಿಲ್ಲ ಇಷ್ಟೆಲ್ಲಾ ಮಾಡಿದ್ರು ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದ್ ಕಡೆ ಮುಖ್ಯಮಂತ್ರಿ ಆಕಾಶಗೊಂಡಿದ್ದಾರೆ ಹತಾಶ್ ಲಕ್ಷ ಗಂಟಲೆ ಜನಕ್ಕೆ ಹೂಡಿದ್ರು ಬಂದ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲಾ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಹೇಳಿ ಏಟಿಗೆ ಎದರೇಟ್ ಅಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನ ಸಹಿಸಲಾರ್ದೇನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳು ಮಾಡ್ಸಾರೋ ಅಥವಾ ಈ ನಮ್ಮ ಕಮಿಷನರ್ ದುಷ್ಟ ಕಮಿಷನರ್ ಅಥವಾ ಜೆ ಪಿ ಇವರಿಬ್ರು ಸೇರ್ಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ ನಮ್ಮ ರಕ್ಷಣೆ ಮಾಡುವಂತ ವಕೀಲರ ಮೇಲೆ ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಲಾಟ್ರಿ ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲ್ ಮುರೆಯನ್ನು ಹೊರಗಡೆ ಮಾಡಿದ್ದು ಜೆಲೆ ಹೊಡೆಯುವಂತ ಪ್ರಯತ್ನ ಮಾಡಿದ್ದು ಇದು ಏ ಕೃತ್ಯ ಲಿಂಗಾಯತರು ಇವತ್ತವ್ರಿಗೆ ಯಾರ ಮೇಲೆ ಅಲ್ಲೇ ಮಾಡಿಲ್ಲ ಆದ್ರೆ ಲಿಂಗಾಯತ ಮೇಲೆ ಯಾವ ಸರ್ಕಾರ ಅಲ್ಲೇ ಮಾಡಿದ್ದಿಲ್ಲ ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಕೊಂಡಿಮ್ ಮಂಚನ ಅಲ್ಲೇ ಮಾಡಿದ್ದಂತೆ ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತ ಮೇಲೆ ಕೊಂಡಿ ಮಂತ್ರಿ ಅಂತ ಅಲ್ಲೇ ಅಲ್ಲೇ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಿಕ್ಕೆ ನೋವು ಅನ್ಸುತ್ತೆ ನಮ್ಮ ಜನರಿಗೆ ಹಲ್ಲೇ ಮಾಡಿದ ಪ್ರತಿಕಾರವನ್ನ ನಾವೇನು ನೀವೇನು ಬೆದರ್ಸ್ಬೋದು ನನಗೆ ಅವ್ರ ಕಿತ್ತೋಡಿದ್ರೆ ಗೋಲಿ ಬರ್ ಮಾಡ್ಲಿಕ್ಕೆ ಅವ್ರ ಹೆಸರು ಕಿತ್ತಿಲ್ಲ ಅಷ್ಟು ಮಟ್ಟ ಷಡ್ಯಂತ್ರ ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವು ಏನೇ ಮಾಡಿ ಈ ಹೋರಾಟಕ್ಕೆ ಯಾರ ಮೇಲೆ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದ್ರೆ ಇವತ್ತು ಎರಡು ನೀವು ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾಣ್ಕೊಂಡು ಕೊಡಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಡ್ರಿ ನಮಗೆ ಯಾರ ಸರ್ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ ಜನ ಏನ್ ಇವತ್ತು ಅಮಾಯಕನ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರೆ ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ಮಾಡದೆ ಹೋದ್ರೆ ಉಗ್ರವಾಗಿ ಹೋರಾಟ ಕರೆ ಕೊಡ್ಬೇಕಾಗತ್ತೆ ಈ ಸರ್ಕಾರದ ಈ ಒಂದು ದೃಶ್ಯ ಕೃತ್ಯವನ್ನು ಖಂಡಿಸಿ ನಾಳ್ ಬಿಟ್ಟು ನಾಡಿದ್ದು ಅಂದ್ರೆ ಗುರುವಾರ ದಿವಸ ಬಹುತೇಕ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮಸಾರಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ತಾಲೂಕ್ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಸರ್ಕಾರ ಮಾಡತಕ್ಕಂತ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವರು ಕೂಡ ಇದಾರೆ ಯಾರು ಎ ಮತ್ತು ಪೊಲೀಸ್ ಕಮಿಷನರ್ ಇವರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂತ ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆ ಇಲ್ಲಿ ಗಾಯಲುಗಳು ಏನಾದ್ರೆ ಆ ಗಾಯಲುಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯ ನಮ್ಮ ಸಮಾಜ ಎಷ್ಟು ಜನ ಗಾಯಲ ಆಗಿದ್ದಾರೆ ಎಷ್ಟು ಜನ ತೊಂದರೆ ಪಡೆ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನ ನಾವೆಲ್ಲ ಕೂಡ ಅದಕ್ಕಾಗಿ ನಾನು ಅವ್ರಿಗೆಲ್ಲ ಹೇಳಿಂತೆ ಪಡ್ತೀನಿ ನಾವು ಕರ್ದವಂತ ನೀವೆಲ್ಲ ಬಂದಿರಿ ಬೆಂಬಲ ಕೊಟ್ಟಿ ಬುದ್ಧಿ ಕರ್ಕೊಂಡ್ ಬಂದ್ರಿ ಬಹಳ ನಿಮಗೆ ಎಲ್ಲ ಒಂದು ತೊಂದರೆ ಆಗಿರಬಹುದು ಆದ್ರೆ ನಿಮ್ಗೆ ಆಗಿರ್ತದೆ ತೊಂದ್ರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಪುಯಾ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ಆಗಿರತಕ್ಕಂತ ಅನ್ಯಾಯವನ್ನು ಸಹಿಸಿಕೊಂಡು ನಾವು ಮಕ್ಕಳಿಗೆ ನ್ಯಾಯ ಕೊಟ್ಟಿರುವಂತ ಇತಿಹಾಸ ಪಾತ್ರ ಆಗ್ತೀರಿ ನಿಮ್ಮ ನೋವಿನ ಜೊತೆಲಿ ನಿಮ್ಮ ಸಂಕಟ ಜೊತೆ ನಾವಿರ್ತೀವಿ ಯಾವ ಕಾರಣ ಬೇಡ ನಿಮಗೆ ಏನ್ ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ ಅದಕ್ಕೆ ತಕ್ಕ ಉತ್ತರವನ್ನ ನಾವೆಲ್ಲಾ ಪಂಚಮ ಸಾರಿ ಕೊಡ್ಲಿಕ್ಕೆ ಈ ಚನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಅನ್ನುವಂತ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಡೀ ನಮ್ಮ ಸಮಾಜದ ನಾಯಕರು ನಾವೆಲ್ಲ ಇದೀವಿ ಧೈರ್ಯವಾಗಿರುವಂತ ಪ್ರಯತ್ನ ಮಾಡಿ ನಿಮ್ಗೆ ಇರ್ತೀವಿ ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲಾ ನಾವು ಪಂಚಮ ಪಂಚಮಸಾಲಿಗಳು ನಿಮ್ ನಿಮ್ ಹಳ್ಳಿಯಲ್ಲಿ ನಿಮ್ ನಿಮ್ಮ ತಾಲೂಕು ರಸ್ತೆಗಳನ್ನ ಜಿಲ್ಲಾ ರಸ್ತೆಗಳನ್ನ ರಾಜ್ಯ ಅಧಿಕಾರಿಗಳನ್ನ ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು ಮತ್ತೆ ಮುಂದಿನ ಹೋರಾಟವನ್ನ ನಾವು ಅವತ್ತಿಂದ ನಾವು ಪ್ರಕಟಗೊಳಿಸ್ತೀವಿ ಅಂತೇಳಿ ಈ ಮೂಲಕ ನಮ್ ಕಡೆ ಅಂತ ಹೇಳಿ ಸಿಎಂ ಅವರು ನಾವ್ ಸಿಎಂ ಅವ್ರನ್ನ ನಾವ್ ಕರೆದಿದ್ವಿ ಬರ್ಬೇಕಂತ ಹೇಳಿ ಅವ್ರು ಬರ್ಲಿಲ್ಲ ಅದಕ್ಕೆ ನೀವ್ ಹೋಗ್ತೀವಿ ಹೋಗ್ತಿವಿ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿದ್ದೇ ಹೋಗ್ತೇವೆ ಅಂತೇಳಿ ಶಾಂತಿ ಬರುವಂತ ಪ್ರಯತ್ನ ಮಾಡಿದ್ರು ಹೈವೇ ರೋಡ್ ನಲ್ಲಿ ಲಾಟೆ ಚೆಕ್ ಮಾಡುವ ಹೈವೇ ರೋಡ್ ಅಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು ಅವ್ರು ಕದಿದ್ರಪ್ಪ ನಾವೇ ಹೋಗ್ತಿದ್ದಿಲ್ಲ ಕರಿ ಸೌಜನ್ಯ ಮಾಡ್ಲಿಲ್ಲ ಮೂರ್ ಜನ ಮಂತ್ರಿಗಳು ಬಂದಿಲ್ಲ ಅವ್ರ ಸ್ಪೀಚ್ ಕೇಳಿರ್ತಾನೆ ಮೂರ್ ಜನ ಸ್ಪೀಚ್ ಅವ್ರ ಬಾಯಿಗೆ ಬಂದಿಲ್ಲ ಸಿಎಂ ಕರ್ದ ಬರಿ ಸ್ವಾಮೀಜಿ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನ ಕೇಳಕೋಸ್ಕರ ಬಂದ ತಿಳಿದ್ಬರ್ತು ಮುಖ್ಯಮಂತ್ರಿ ನಿಮ್ ಕರ್ಕೊಂಡೋಗಿ ಕರ್ದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಹಾ ಹೋಗ್ತಿದ್ವಿ ಅವ್ರು ಕರ್ದಿದ್ರೆ ಒಂದು ಸಚಿವರ ಬಗ್ಗೆ ಒಂದ್ ಶಬ್ದ ಬಂದ ಬರ್ಲಿಲ್ಲ ಅದಕ್ಕೆ ನಾವೇ ಮಾಡಿದ್ವಿ ನಿಮ್ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಪರ ಗೊತ್ತಿತ್ತು ಆ ಪುಣ್ಯಾತ್ಪರ ನಾನೇ ಹೋಗ್ತೀವಿ ಅಂತ ನಾವೇ ಒಂಟಿ ಹೋಗಿ ನಮ್ಮ ನನ್ನ ಒಬ್ಬನೇ ಕರೀಬೇಕಾಗಿಲ್ಲ ನಾವೆಲ್ಲ ಹೋಗಿ ನಮ್ ಮಿತ್ರ ಏನ್ ಉತ್ತರ ಹೇಳ್ತೀರಿ ಉತ್ತರ ಹೇಳಿ ಅಂತೀರಿ ಈ ಭಾವನೆಯಿಂದ ಹೋದಂತ ಶಾಂತಿ ಹೋರಾಟಗಾರ ಈ ರೀತಿ ಸದೆ ಪ್ರಯತ್ನ ಮಾಡತಕ್ಕಂತದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ದೊಡ್ಡ ಅವಮಾನ ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಸ್ತೀವಿ ಅಂತ ಹೇಳಿ ಇಚ್ಛೆ ಅವ್ರೇ ಅದರ ಬಗ್ಗೆ ನಾವು ಯಾರ್ ಕೇಳ್ತೀರಿ ಅಯ್ಯೋ ಅಯ್ಯೋ ಲಕ್ಷ ಜನ ಬಂದರ್ ಬಗ್ಗೆ ಮಾತಾಡ್ಬಿಟ್ಟು ಎಲ್ಲರ ಅವ್ರ ರೋಗ ಹುಚ್ಚಿಡಬೇಕು ಬಗ್ಗೆ ಹೇಳ್ತೀರಪ್ಪ ಅಂತಂದ್ರೆ ಅಲ್ಲ ಅಲ್ಲ ಯಾಕಂದ್ರೆ ನನಗೆ ಸಮಾಜ ಲಕ್ಷ ಜನ ಅದರ ಬಂದಿದ್ದನ್ನ ನಾವ್ ಸ್ವಾಗ ಬಂದ ಜನರ ಪರವಾಗಿರ್ತೇನೆ ಹೊರ್ತು ನೆಗೆಟಿವ್ ಮಾತಾಡ್ರ ಬಗ್ಗೆ ಇನ್ನು ಕಾಮೆಂಟ್ ಮಾಡ್ತೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ